ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಪಂಚಲೋಹದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಸೂಪರ್ ಕ್ವಾಲಿಟಿದು ಲಕ್ಷ್ಮಿ ಬ್ಯಾಂಗಲ್ಗಳನ್ನು ತಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ಇದು ವಾಟರ್ ಪ್ರೂಫು. ಪಂಚಲೋಹದಲ್ಲಿ ವಾಟರ್ ಪ್ರೂಫು ತುಂಬ ರೇರ್ ಬರೋದು. ರಾಣಿ ಗೋಲ್ಡ್ದು ಬ್ರ್ಯಾಂಡೆಡ್ ಒಂದು ಬ್ಯಾಂಗಲ್ ಅಂತ ಹೇಳ್ಬೋದು. ಒಳಗಡೆ ನೋಡ್ತಾ ಇದ್ದೀರಲ್ಲ, ಎಷ್ಟು ಸ್ಮೂತ್ ಆಗಿದೆ ಅಂದರೆ ಸುಮ್ಮನೆ ಕೈ ಹಾಕಿದ್ರೆ ಸಾಕು, ಹಂಗೆ ಒಳಗಡೆ ಹೊಟ್ಟೋಗ್ಬಿಡುತ್ತೆ. ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಬ್ಯಾಂಗಲ್ಲು ನೀವೇನು ತಗೊಳ್ತೀರಾ ಅದಕ್ಕಿಂತ ಒಂದು, ಅಂದರೆ ನಿಮ್ಮ ಒಂದು ಗಾಜಿನ ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜು ದೊಡ್ಡದು ತಗೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ಮೆಟಲ್ ಬ್ಯಾಂಗಲ್ಲು ಎಕ್ಸ್ಪ್ಯಾಂಡ್ ಆಗಲ್ಲ, ಸೈಜು ಚಿಕ್ಕದಾಗ್ಬಿಡುತ್ತೆ. ಅದಕ್ಕೋಸ್ಕರ ಏನಪ್ಪ ಇದು ಎರಡು ಬ್ಯಾಂಗಲ್ಗೆ, ಯಾಕೆಂದರೆ ಯಾವಾಗಲೂ ನಾಲ್ಕು ನಾಲ್ಕು ಬ್ಯಾಂಗಲ್ ಹಾಕ್ತಿದ್ರು, ಇವತ್ತು ಎರಡು ಬ್ಯಾಂಗಲ್ ಅಂದರೆ ತುಂಬ ಕಸ್ಟಮರ್ ಕೇಳ್ತಿದ್ರಿ, ಎರಡು ಬ್ಯಾಂಗಲ್ಲು ಜೋಡಿ ಬ್ಯಾಂಗಲ್ನ ಕೊಡಿ ಸರ್ ಅಂತ. ಸೊ ಹಾಗಾಗಿ ಇವತ್ತು ಜೋಡಿ ಬ್ಯಾಂಗಲ್ನ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಎರಡು ಬ್ಯಾಂಗಲ್ಗೆ just three hundred rupees with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಬೆಳ್ಳಿ ಮೋಡ ಜುಮ್ಕಾ ಜೊತೆಗೆ ಮಾಟಿಯನ್ನು ತೊಗೊಬಂದಿನಿ. ಮಸ್ತಾಗಿದೆ ಸ್ನೇಹಿತರೆ, ಮಾಟಿ ಮತ್ತು ಜುಮ್ಕಾಗಿ ಕಾಂಬಿನೇಷನ್ ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಇದೆಲ್ಲ ಅಲ್ಟಿಮೇಟ್ ಕ್ವಾಲಿಟಿ ಇದು ಸ್ನೇಹಿತರೆ. ಆ, ಇ- ಇದು ಎಲ್ಲ ಸ್- ಏನು ಟೂ ಇಯರ್ಸ್ ವಾರಂಟಿದು. ಮಾಟಿ ನೋಡ್ತಾ ಇದ್ದೀರಲ್ಲ, ಮಸ್ತಾಗಿದೆ ಅಲ್ಲ. ಮೆರೂನ್ ಸ್ಟೋನು ಮತ್ತು ಪರ್ಲ್ ಜೊತೆಗೆ ಇದೆ. ಮತ್ತು ಗಟ್ಟಿ ಒಂದು ಏನು ಐಟಮ್ ಇಲ್ಲಿ ಮಾಡಿರುವಂಥದ್ದು. ಇದೆಲ್ಲ ಪಂಚಲೋಹದ್ದು ಸ್ನೇಹಿತರೆ, ಹೆವಿ ಕ್ವಾಲಿಟಿ ಅಂತ ಹೇಳ್ಬೋದು. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಮಾಟಿ ವಿತ್ ಜುಮ್ಕಾ ಕೊಡ್ತಾ ಇದ್ದೀವಿ. ಈ ಥರ ಆಫರ್ ಎಲ್ಲೂ ಸಿಗೋದಿಲ್ಲ, ಬೇಗ ಬೇಗ ಪರ್ಚೇಸ್ ಮಾಡಿ. ಅದು ಕೂಡ ಟೂ ಇಯರ್ಸ್ ವಾರಂಟಿದು. ಜುಮ್ಕಾನ ನೋಡ್ತಾ ಇರ್ಬೋದು, ತಿರುಪ ನೋಡಿ ಎಷ್ಟು ಚೆನ್ನಾಗಿದೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ ಸ್ನೇಹಿತರೆ. ಒನ್ಸ್ ನೀವು ಪರ್ಚೇಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಹೇಗಿದೆ ಅಂತ. ಯಾಕೆ ಅಂತ ಹೇಳಿದ್ರೆ ಇದು ಎಲ್ಲನೂ ಹೆವಿ ಕ್ವಾಲಿಟಿ ಇದು. ನೋಡ್ತಾ ಇದ್ದೀರಲ್ಲ, ಡಾರ್ಕ್ ಪಿಂಕ್ ಕಲರ್ ಸ್ಟೋನ್ ಇದೆ. ಮತ್ತೆ ಮಧ್ಯದಲ್ಲಿ ನೋಡ್ತಾ ಇರ್ಬೋದು ಪರ್ಲ್ ಹೆಂಗಿದೆ ಅಂತ. ಇದೆಲ್ಲ ಒರಿಜಿನಲ್ಗೆ ಸೆಡ್ ಹೊಡಿಯೋ ರೀತಿಯಲ್ಲಿದೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಶಾರ್ಟ್ ಚೈನ್ನ ತೊಗೊಂಡಿನಿ. ಅದು ಕೂಡ ವಾಟರ್ ಪ್ರೂಫ್ದು ರಾಣಿ ಗೋಲ್ಡ್ ಬ್ರ್ಯಾಂಡೆಡ್ ಒಂದು ಚೈನು ವಿತ್ ಪೆಂಡೆಂಟ್ ಅಂತ ಹೇಳ್ಬೋದು. ಈ ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ, ಪಂಚಲೋಹದ್ದಾಗಿರುತ್ತೆ, ಸಖತ್ತಾಗಿದೆ ಕ್ವಾಲಿಟಿ. ನೋಡ್ತಾ ಇರ್ಬೋದು, ಮೇಲ್ಗಡೆ ಡಬ್ಲ್ಯೂ ಹುಕ್ಕು ಕೊಟ್ಟಿದ್ದಾರೆ. ಮತ್ತೆ ಈ ಕಟಿಂಗ್ಸ್ ನೋಡ್ತಾ ಇದ್ದೀರಲ್ಲ, ರೇರ್ ಕಟಿಂಗ್ಸ್ ಸ್ನೇಹಿತರೆ, ಸಖತ್ತಾಗಿದೆ, ಸಿಂಪಲ್ ಆಗಿದೆ, ಬೊಂಬಾಟಾಗಿದೆ. ಏಯ್ಟೀನ್ ಇಂಚಸ್ ಬರುತ್ತೆ, ಹದಿನೆಂಟು ಇಂಚ್ ಬರುತ್ತೆ. ಶಾರ್ಟ್ ಚೈನು, ಇತ್ತೀಚೆಗಂತೂ ಶಾರ್ಟ್ ಚೈನ್ ಹಾಕೊಳ್ಳೋದು ಎಲ್ಲ ಕಡೆ ಟ್ರೆಂಡ್ ಆಗಿದೆ. ಸೊ ಇವತ್ತನ್ನ ನಾನು ಇವತ್ತು ಆಫರಲ್ಲಿ ತೊಗೊಬಂದಿದ್ದೀನಿ. ಜಸ್ಟ್ ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ಗೆ with all over Karnataka free shipping ಬರ್ತಾ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಇಲ್ಲ ನನಗೆ ಪೆಂಡೆಂಟ್ ಬೇಡ, ಬರೀ ಚೈನ್ ಬೇಕಂದರೆ ಜಸ್ಟ್ ತ್ರೀ ಹಂಡ್ರೆಡ್ಗೆ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಆ, ಏನು ಪಂಚಲೋಹದ ಒಂದು ಸಿಂಗಲ್ ಸ್ಟೋನ್ ಸ್ಟಡ್ಗಳನ್ನು ತೊಗೊಬಂದಿನಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ಡಾರ್ಕ್ ಮೆರೂನ್ ಇದ್ರೆ ಇದು ಡಾರ್ಕ್ ಬ್ಲ್ಯಾಕ್ ಇದೆ. ನಂತರ ಇದು ನೋಡಿ, ಲೈಟ್ ಗ್ರೀನು ಅಲ್ಲ, ಡಾರ್ಕ್ ಗ್ರೀನು ಅಲ್ಲ, ಮಿಡಲ್ ಗ್ರೀನಲ್ಲಿದೆ. ಮತ್ತು ಇದು ವೈಟ್ ಸ್ಟೋನಲ್ಲಿದೆ, ನಂತರ ಪರ್ಪಲ್ ಸ್ಟೋನಲ್ಲಿದೆ. ಸೊ ಒಟ್ಟು ಐದು ಕಲರ್ ಸ್ಟೋನಲ್ಲಿದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ಯಾವುದಾದ್ರೂ ಮೂರು ಜೊತೆ ತಗೊಂಡ್ರೆ ಜಸ್ಟ್ ತ್ರೀ ಸಿಕ್ಸ್ಟಿಗೆ ಬರ್ತಾ ಇದೆ, with all over Karnataka free shipping. Cash on delivery ಇಲ್ಲ. ಇದಕ್ಕೆ ಒಂದು ವರ್ಷ ಅಲ್ಲ, ಟೂ ಇಯರ್ಸ್ ವಾರಂಟಿ ಸಿಗ್ತಾ ಇದೆ. ಮತ್ತು ಥ್ರೆಡ್ ನೋಡಿ, ಇದು ಪುಷಪ್ ಟೈಪ್ ಅಲ್ಲ, ಥ್ರೆಡ್ ಟೈಪ್ ಇಯರಿಂಗ್ಸು. ಇದೆಲ್ಲನೂ ಕೂಡ ನಿಮಗೆ ಪಂಚಲೋಹದಾಗಿರೋದ್ರಿಂದ ಥ್ರೆಡ್ ಎಲ್ಲನೂ ಏನು ಜಾಮ್ ಆಗೋದು ಆ ತರಹ ಚಾನ್ಸಸ್ ಇಲ್ಲ. ಮತ್ತು ನಿಮಗೆ ಕಿವಿಗೆ ರಿಫ್ಲೆಕ್ಟ್ ಆಗೋದು ಅಥವಾ ಅಲರ್ಜಿ ಆಗೋದು ಆ ಥರ ಸಮಸ್ಯೆನೇ ಬರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ವಿತ್ ಸ್ನೇಕ್ ಚೈನ್ ಅನ್ನ ತಗೊಬಂದಿನಿ. ತುಂಬಾ ಅಂದ್ರೆ ತುಂಬಾನೇ ಫೇಮಸ್ ಸೆಟ್ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ ಪೆಂಡೆಂಟು. ಕೆಳಗಡೆ ಬಂದು ಏನು ಪರ್ಲ್ಸ್ ಇದ್ದಾವೆ. ನಂತರ ಒಂದು ಸ್ಟೋನ್ಗಳನ್ನು ಹಾಕಿದ್ದಾರೆ. ಜಾಸ್ತಿ ಸ್ಟೋನ್ ಹಾಕಿಲ್ಲ, ಪಿಂಕ್ ಅಂಡ್ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಪೆಂಡೆಂಟ್ ಮಾತ್ರ, ನಿಜವಾಗ್ಲೂ ಚಿನ್ನ ಇದ್ದಂಗಿದೆ. ಅದಕ್ಕೆ ಸ್ನೇಕ್ ಡಿಸೈನ್ ಚೈನನ್ನು ಹಾಕಿದ್ದಾರೆ, ಟ್ವೆಂಟಿ ಫೋರ್ ಇಂಚಸ್ದು. Not only this pendant, ಇದೊಂದೇ ಪೆಂಡೆಂಟ್ ಅಂತಲ್ಲ, ಇದರಲ್ಲಿ ತುಂಬ ಕಲರ್ಸ್ ಇದ್ದಾವೆ. ಇದೆಲ್ಲ ರಾಣಿ ಗೋಲ್ಡು ಬ್ರ್ಯಾಂಡೆಡ್ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಐದು ರೀತಿಯಾದಂತಹ ಪೆಂಡೆಂಟ್ ಇದೆ. ನೀವು ಯಾವ ಪೆಂಡೆಂಟ್ ಆದರೂ ತಗೋಬೋದು. ಒಂದು ಪೆಂಡೆಂಟ್ ವಿತ್ ಚೈನ್ಗೆ ಒಂದು ಸೆಟ್ ಅಂತ ಹೇಳ್ತೀವಿ. ಸೊ ಒಂದು ಸೆಟ್ಗೆ ಜಸ್ಟ್ ಸೆವೆನ್ ಫಿಫ್ಟಿಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ನೈನ್ ಹಂಡ್ರೆಡ್ ರುಪೀಸ್ದು. ರಾಣಿ ಗೋಲ್ಡ್ದು ಬ್ರ್ಯಾಂಡೆಡ್ಡು, ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ಚಿನ್ನ ಏನಿದೆ ಅದೇ ಥರ ಇರುತ್ತೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ತ್ರೀ ಗ್ರಾಮ್ ಗೋಲ್ಡ್ ಒಂದು ನಕ್ಲೆಸ್ನ ತಗೊಬಂದಿನಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಸ್ನೇಹಿತರೆ, ಪದಕ ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಗೋಲ್ಡ್ ಬಾಲ್ಸ್ ಇದೆ, ಸುತ್ತಲೂ ಕೂಡ ಡಾರ್ಕ್ ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮಿಡ್ಲಲ್ಲಂತೂ ಚಿನ್ನ ಡಿಸೈನ್ ಸ್ನೇಹಿತರೆ ಇದು. ಮಿಡ್ಲಲ್ಲಿ ಗ್ರೀನ್ ಕಲರ್ದು ಓವಲ್ ಶೇಪ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಮಣಿಗಳನ್ನ ನೋಡ್ತಾ ಇದ್ದೀರಲ್ಲ, ಎರಡು ಚಕ್ರವನ್ನ ಹಾಕಿ, ಎರಡು ಕರ್ಬೂಜ ಮಣಿಗಳನ್ನು ಆ ಕಡೆ ಈ ಕಡೆ ಹಾಕಿ, ಪಂಪ್ಕಿನ್ ಮಣಿಗಳು ಅಂತ ಹೇಳ್ಬೋದು. ಕರ್ಬೂಜ ಅಲ್ಲ, ಪಂಪ್ಕಿನ್ ಮಣಿಗಳು. ಮತ್ತೆ ಮಿಡ್ಲಲ್ಲಿ ನೋಡಿ, ಸ್ಟೋನ್ದು ಬಾಲ್ ಅನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಅದಕ್ಕೆ ರೋಪ್ ಚೈನ್ ಅನ್ನ ಕೊಟ್ಟಿದ್ದಾರೆ. ಲೆಂತ್ ಅಷ್ಟೇ ಸಖತ್ತಾಗಿದೆ, ಟ್ವೆಂಟಿ ಫೋರ್ ಇಂಚಸ್ ಬರುತ್ತೆ. ಎಕ್ಸ್ಟ್ರಾ ಚೈನು ಕೊಟ್ಟಿದ್ದಾರೆ. ಇದು three gram gold, five years warranty ಸ್ನೇಹಿತರೆ. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ ಜಸ್ಟ್ ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಈ ಆಫರ್ ಮತ್ತೆ ಸಿಗೋದಿಲ್ಲ, ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬಾ ದಿವಸದಿಂದ ಕಸ್ಟಮರ್ ಕೇಳ್ತಿದ್ದೇನೆಂದ್ರೆ ವೈಟ್ ಕಲರ್ ಪೆಂಡೆಂಟ್ ಸ್ಟೋನ್ದು ನಕ್ಲೆಸ್ನ ತರಿಸಿ ಅಂತ. ಸೊ ಹಾಗಾಗಿ ನೋಡಿ, ವೈಟ್ ಕಲರ್ದು ಸೇಮ್ ಡೈಮಂಡ್ ನೆಕ್ಲೆಸ್ ಥರನೇ ಕಾಣುವಂತಹ ಏಡಿ ಸ್ಟೋನ್ ನೆಕ್ಲೆಸ್ನ ತರಿಸಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಇದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಅದೆಷ್ಟು ಸ್ಟೋನ್ ಇದಾವೋ ಕೌಂಟ್ಲೆಸ್. ನೋಡಿ, ಮಧ್ಯದಲ್ಲಿ ಒಂದು ದಪ್ಪದು ತಿಲಕ ಟೈಪ್ ಸ್ಟೋನನ್ನು ಹಾಕಿ ಸುತ್ತಲೂ ಸಣ್ಣ ಸಣ್ಣ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಆನಂತರ ಫ್ಲವರ್ಗಳನ್ನ ನೋಡಿ, ಸ್ಟಾರ್ ಥರ ಒಂದು ಹಾಕಿದ್ದಾರೆ. ಆನಂತರ ಉದ್ದಕ್ಕೂ ಫ್ಲವರ್ ಥರ ಎಲ್ಲ ಸ್ಟೋನ್ಗಳು ಸ್ನೇಹಿತರೆ. ಸಿಲ್ವರ್ ಪಾಲಿಶ್ ಎಲ್ಲ, ಇದೆಲ್ಲ ಸ್ಟೋನು, ಸ್ಟೋನಲ್ಲೇ ಡೆಕೋರ್ ಮಾಡಿರೋದು. ಹಾಕೊಂಡ್ರೆ ಮಾತ್ರ ಮಸ್ತಾಗಿ ಕಾಣಿಸುತ್ತೆ. ಕೆಳಗಡೆ ಬಂದ್ಬಿಟ್ಟು ದಪ್ಪ ದಪ್ಪ ಫ್ಲವರ್ಗಳನ್ನು ಹಾಕಿದ್ರೆ, ಅದರ ನಂತರ ಬಂದು ಸಣ್ಣ ಸಣ್ಣ ಫ್ಲವರ್ಗಳನ್ನು ಹಾಕಿದ್ದಾರೆ. ಮತ್ತು ಇದಕ್ಕೆ ಬ್ಯಾಕ್ ಚೈನನ್ನು ಕೂಡ ಸಿಲ್ವರ್ ಕಲರ್ದೇ ಕೊಡ್ತಾ ಇದ್ದಾರೆ. ಅದಕ್ಕೆ ಮ್ಯಾಚಿಂಗ್ ಆಗೋ ತರಹದ್ದೇ ಇಯರಿಂಗ್ಸ್ ಕೊಡ್ತಾ ಇದ್ದಾರೆ ನೋಡಿ. ಕೆಳಗಡೆ ಬಂದ್ಬಿಟ್ಟು ತಿಲಕ ಟೈಪ್ ಸ್ಟೋನು, ಆನಂತರ ದಪ್ಪ ಫ್ಲವರು, ಆನಂತರ ಸಣ್ಣ ಫ್ಲವರು. ನೋಡ್ತಾ ಇದ್ದೀರಲ್ಲ, ಇದು ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ ಸ್ನೇಹಿತರೆ. ಇದೆಲ್ಲಾನು ಏಡಿ ಸ್ಟೋನ್ದು, two years warranty, real silver polish ಅಂತಲೇ ಹೇಳ್ಬೋದು. ರೇಟ್ ಕೇಳೋದಾದರೆ ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಸಿಲ್ವರ್ ಕಲರ್ದು ತುಂಬಾ ಜನ ಕೇಳ್ತಿದ್ರಿ. ನಕ್ಲೆಸ್ನ ರೀಸ್ಟಾಕ್ ಮಾಡಿಸಿದೀವಿ. ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದು ಡಾರ್ಕ್ ಪಿಂಕ್ ಅಲ್ಲ, ಮಿಂಟ್ ಪಿಂಕಲ್ಲೇ ಸ್ವಲ್ಪ ಡಾರ್ಕ್ ಇರೋವಂಥದ್ದು. ತುಂಬ ಅಂದರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಥರ ಸ್ಟೋನ್ ನೆಕ್ಲೆಸ್ ಬಂದಾಗ ಪಟ್ ಅಂತ ತಗೊಬಿಡ್ಬೇಕು. ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಡೈಮಂಡ್ ಇದ್ದಂಗೆ ಇದೆ ಸ್ನೇಹಿತರೆ. ಕತ್ಗೆ ಹಾಕೊಂಬಿಟ್ರಂತೂ ಹೈಲೈಟಾಗಿ ಕಾಣಿಸುತ್ತೆ. ಈ ಥರ ಲೈಟ್ ಗ್ರೀನ್ಗಳು ಏನಂದರೆ ಎಲ್ಲ ತರಹ ಸ್ಯಾರೀಸ್ಗೆ, ಎಲ್ಲ ಥರ ಡ್ರೆಸ್ಗೂ ಮ್ಯಾಚಿಂಗ್ ಆಗುತ್ತೆ ನೋಡಿ. ನನಗೆ ನಿಜವಾಗ್ಲೂ ಕಣ್ಣು ಕುಗ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಮತ್ತು ಇದೆಲ್ಲನೂ ನಾರ್ಮಲ್ ನಿಮಗೆ ಹೊರಗಡೆ ಸಿಗುತ್ತಲ್ಲ ಆ ಥರ ಅಲ್ಲ, ಹೆವಿ ಕ್ವಾಲಿಟಿ, ಟೂ ಇಯರ್ಸ್ ವಾರಂಟಿದು. ದೀಸಾ ಫ್ಯಾಷನ್ ಅಂದ್ರೇ ಟ್ರಸ್ಟ್ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡಿ ಇಯರಿಂಗ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಮಿರಮಿರ ಅಂತ ಮಿಂಚ್ತಿದೆ ಸ್ನೇಹಿತರೆ. ಮತ್ತು ಅದಕ್ಕೆ ತಕ್ಕನಾದಂಥ earrings earrings pushup type, thread type ಇರೋದಿಲ್ಲ. ಇವೆಲ್ಲನೂ ಸಿಲ್ವರ್ ಬೇಸ್ಡ್ ಸೆಟ್ಟು ಸ್ನೇಹಿತರೆ. ನೆನಪಲ್ಲಿರಲಿ, ಡ್ಯಾಮೇಜ್ ಆಗೋದು ಆ ತರಹ ಚಾನ್ಸಸ್ಸೇ ಇಲ್ಲ. ಆ, ನೀವು ಸ್ವಲ್ಪ ರಫ್ ಆಗು ಕೂಡ ಯೂಸ್ ಮಾಡಬಹುದು. ರೇಟ್ ಕೇಳೋದಾದರೆ ಜಸ್ಟ್ ಸೆವೆನ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ, ಇಯರಿಂಗ್ಸ್ ಅನ್ನೋದಕ್ಕಿಂತ ಜುಮ್ಕಾ ತಗೊಂಬಂದಿನಿ. ಎಷ್ಟು ಮಸ್ತಾಗಿದೆ ಅಂದರೆ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ಈ ತರಹ ಜುಮ್ಕಾಗಳು, ಈ ಥರ ಕಟಿಂಗ್ಸ್ ಬರೋದೇ ರೇರು. ನೆನ್ನೆ ಕೂಡ ಒಂದು ಇಯರಿಂಗ್ಸ್ನ ಹಾಕಿದ್ದೆ, ಬೇಗ ಸ್ಟಾಕ್ ಔಟ್ ಆಯಿತು ಸ್ನೇಹಿತರೆ. ನಿಮಗೆ ತುಂಬಾ ಸಂತೋಷ ಕೊಡುವಂತಹ ಮತ್ತು ತುಂಬ ಇಷ್ಟ ಆಗುವಂಥ ಇಯರಿಂಗ್ಸ್ ಬಂದರೆ ಪಟ್ಟಂತ ಪರ್ಚೇಸ್ ಮಾಡಿಬಿಡಿ, ಯಾಕೆಂದರೆ ಬೇಗ ಸ್ಟಾಕ್ ಔಟ್ ಆಗ್ತವೆ ಇಯರಿಂಗ್ಸು. ಸೊ ಜುಮ್ಕಾ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಫುಲ್ ಸ್ಟೋನ್ ವರ್ಕ್ ಇರುವಂತಹದ್ದು ಮತ್ತು ಕೆಳಗಡೆ ಬಂದು ಸಿಲಿಂಡರ್ ಶೇಪ್ದು ಪರ್ಲನ್ನು ಹಾಕಿದ್ದಾರೆ. ಸಖತ್ತಾಗಿದೆ. ಗ್ರೀನ್ ಮತ್ತು ಪಿಂಕ್ ಸ್ಟೋನು, ಅದು ಕೂಡ ಹೆವಿ ಕ್ವಾಲಿಟಿ ಸ್ಟೋನ್ ಹಾಕಿದ್ದಾರೆ. ಮಧ್ಯದಲ್ಲಿ ಫ್ಲವರನ್ನು ಹಾಕಿ ಮೇಲ್ಗಡೆ ಲಕ್ಷ್ಮಿಯನ್ನು ಕೂರಿಸಿದ್ದಾರೆ. ಸಖತ್ತಾಗಿದೆ. ಇದೆಲ್ಲ ಪ್ಯೂರ್ ಕಾಪರ್ದು. ಸೊ ಹಾಗಾಗಿ ನಿಮಗೆ ಒಂದು ವರ್ಷ ವಾರಂಟಿ ಬರುತ್ತೆ. ಮತ್ತು ಇಯರಿಂಗ್ಸ್ ಬ್ಯಾಕ್ ಸೈಡ್ ನೋಡೋದಾದರೆ ಥ್ರೆಡ್ ಅಲ್ಲ, ಪುಷಪ್ ಟೈಪು. ಸಖತ್ತಾಗಿದೆ ಸ್ನೇಹಿತರೆ. ಸ್ಮಾಲ್ ಜುಮ್ಕಾ, ತುಂಬ ದೊಡ್ಡದು ಅಲ್ಲ. ರೇಟ್ ಕೇಳೋದಾದರೆ ಒಂದಕ್ಕೆ ಒಂದು ಜೊತೆಗೆ ಟೂ ಸಿಕ್ಸ್ಟಿ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಪಂಚಲೋಹದಲ್ಲಿ ಲಕ್ಷ್ಮಿ ಇರುವಂತಹ ಒಂದು ಪದಕ, ಒಂದು ಹಾರ ಅನ್ಬೋದು, ಚೈನ್ ಅನ್ಬೋದು. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಇದೆಲ್ಲ ಪಂಚಲೋಹದ ಸ್ನೇಹಿತರೆ, ಟೂ ಇಯರ್ಸ್ ವಾರಂಟಿ ಇರುತ್ತೆ. ದೀಸಾ ಫ್ಯಾಷನ್ ಓನ್ ಪ್ರಾಡಕ್ಟು. ಪದಕಗಳನ್ನು ನೋಡ್ತಾ ಇರ್ಬೋದು. ಪ್ರತಿ ದಿವಸ ಒಂದೊಂದು ಪದಕಗಳನ್ನು ಹಾಕ್ತಾ ಇದೀವಿ. ಬಟ್ ಆದರೆ ಅದೇ ರೀತಿಯಲ್ಲಿ ಒಂದು ಕೂಡ ಪದಕ ಹಳೆಯದು ಸ್ಟಾಕ್ ಇಲ್ಲ. ಇದು ಕೂಡ ಬೇಗ ಸ್ಟಾಕ್ ಔಟ್ ಆಗುತ್ತೆ, ಬೇಗ ಪರ್ಚೇಸ್ ಮಾಡಬೇಕು. ಯಾಕೆಂದರೆ ಇವೆಲ್ಲ ಲಿಮಿಟೆಡ್ ಸ್ಟಾಕ್ ಬರೋದು. ಪದಕನ ನೋಡ್ತಿದ್ದೀರಲ್ಲ, ಕೆಳಗಡೆ ಗುಚ್ಚ ಗುಚ್ಚ ಥರ ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಮತ್ತು ಸುತ್ತಲೂ ಕೂಡ ಒಂದು ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ ನೋಡ್ತಿದ್ದೀರಲ್ಲ, ಓವಲ್ ಶೇಪ್ ಡಿಸೈನ್ ಅನ್ಬೋದು. ಮತ್ತೆ ಮಧ್ಯದಲ್ಲಿ ಲಕ್ಷ್ಮಿ ಡಿಸೈನ್ ಅನ್ನು ನೋಡಿ, ಆ ಕಡೆ ಈ ಕಡೆ ಸ್ಟೋನ್ ಅಲ್ಲಿ ಪಿಕ್ ಪಿಕಾಕ್ಗಳನ್ನ ಮಾಡಿ ಮಧ್ಯದಲ್ಲಿ ಲಕ್ಷ್ಮಿ ಡಿಸೈನ್ ಅನ್ನ ಕೊಟ್ಟಿದ್ದಾರೆ. ಅದ್ಭುತವಾಗಿದೆ. ಅದಕ್ಕೆ ಕೊಟ್ಟಿರುವಂತ ಚೈನ್ ಮಾತ್ರ ಅಲ್ಟಿಮೇಟ್ ಡಿಸೈನು, ಅಲ್ಟಿಮೇಟ್ ಕಟಿಂಗ್ಸ್ ಅಂತ ಹೇಳ್ಬೋದು. ಇದು ತರ್ಟಿ ಇಂಚಸ್ ಬರುತ್ತೆ. ಈ ಚೈನೇ ನೀವು ಸಪ್ರೇಟ್ ಆಗಿ ತಗೋಬೇಕು ಅಂದ್ರೆ ಸೆವೆನ್ ಫಿಫ್ಟಿ ಇದೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿದೆ. ತರ್ಟಿ ಇಂಚಸ್ ಎಕ್ಸಾಕ್ಟ್ ಇದೆ ಚೈನು. ಮತ್ತು ಓವರ್ ಆಲು ನಿಮಗೆ ತರ್ಟಿ ಟೂ ಇಂಚಸ್ ಬರುತ್ತೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ over all chain plus pendant just thousand ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಏಡಿ ಸ್ಟೋನ್ದು ಬ್ಯೂಟಿಫುಲ್ ಆಗಿರುವಂಥ ಒಂದು ನಕ್ಲೆಸ್ನ ತಗೊಂಬಂದಿದ್ದೀನಿ. ಕಡಿಮೆ ರೇಟಲ್ಲಿ ಬಂದಿರುವಂತಹ ನಕ್ಲೆಸ್ಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾನೇ ಕಡಿಮೆ ಸ್ಟಾಕ್ ಇದೆ. ಆಲ್ಮೋಸ್ಟ್ ಒಂದು ನಾಲ್ಕು ಪೀಸ್ ಇದೆ ಅಷ್ಟೇ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಬೇಕು. ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ ಎಷ್ಟು ಪೀಸ್ ಇದೆ ಅಂತ. ಹೆಂಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಆ, ಎಲೆ ಇದೆ, ಅಂದರೆ ಗಿಡದಲ್ಲಿ ಎಲೆ ಇರೋ ಥರ ಇದೆ. ಗ್ರೀನಲ್ಲಿ ಮಾಡಿದ್ದಾರೆ ಮತ್ತು ಪಿಂಕಲ್ಲಿ ಮಾಡಿದ್ದಾರೆ. ಮಧ್ಯ ಮಧ್ಯ ಒಂದೊಂದು ರೌಂಡ್ ಶೇಪಲ್ಲಿ ಮಾಡಿದ್ದಾರೆ. ಒಂಥರ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಆ, ಸಖತ್ತಾಗಿದೆ. ಇದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮೇಲ್ಗಡೆ ಥರ ಸ್ಟಾರನ್ನು ಹಾಕಿ, ಆ ಸ್ಟಾರಲ್ಲಿ ನೋಡಿ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ದಾರೆ, ಮತ್ತು ಸುತ್ತಲೂ ವೈಟ್ ಸ್ಟೋನ್ ಹಾಕಿದ್ದಾರೆ, ಮತ್ತು ಕೆಳಗಡೆ ಗ್ರೀನ್ ಕಲರ್ದು ಇಯರಿಂಗ್ಸೇ ಆಲ್ಮೋಸ್ಟ್ ಒಂದು ಮುನ್ನೂರು ರೂಪಾಯಿ ಬೀಳುತ್ತೆ ಸ್ನೇಹಿತರೆ. ಬಟ್ ಇವತ್ತು ಫುಲ್ ಹೋಲ್ ನಕ್ಲೆಸ್ನ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ ವಿತ್ ಇಯರಿಂಗ್ಸು. ಮತ್ತು ಬ್ಯಾಕ್ ಸೈಡ್ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ನಾವೆಲ್ಲ ಮಾರುವಂತಹ ಜ್ಯುವೆಲ್ರಿ ವಾರಂಟಿ ಇರೋದೇನೆ, ಟೂ ಇಯರ್ಸ್ ವಾರಂಟಿ ಇರುತ್ತೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚ್ತಾ ಇದೆ ಲೈಟಿನ ಬೆಳಕಿಗೆ. ಸಖತ್ತಾಗಿದೆ ಕ್ವಾಲಿಟಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ pendant with long thirty inches pearl chain ಅನ್ನ ತಗೊಬಂದಿದ್ದೀನಿ. ಎಷ್ಟು ಅದ್ಭುತವಾದಂತಹ ಒಂದು ಪೆಂಡೆಂಟ್ ವಿತ್ ಚೈನ್ ಅಂದ್ರೆ ಸ್ನೇಹಿತರೆ, ಪೆಂಡೆಂಟ್ನ ಗಮನಿಸ್ತಾ ಇದ್ದೀರಲ್ಲ, ಕೆಳಗಡೆ ಪರ್ಲ್ ಅನ್ನ ಹಾಕಿದ್ದಾರೆ, ಮತ್ತೆ ಅದ್ರ ಮೇಲ್ಗಡೆ ಒಂದು ಮ್ಯಾಂಗೋ ಡಿಸೈನ್ ಅನ್ನ ಹಾಕಿ ಅದ್ರ ಮೇಲ್ಗಡೆ ಸ್ಟೋನ್ ನೋಡಿ, ನಿಧಾನಕ್ಕೆ ತೋರಿಸ್ತೀನಿ ನೋಡಿ. ವೈಟು ಮತ್ತೆ ಗ್ರೀನು ಮತ್ತು ಪಿಂಕು ಮೂರು ಸ್ಟೋನನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಲಕ್ಷ್ಮಿ ಮತ್ತು ಆ ಕಡೆ ಈ ಕಡೆ ಎಲಿಫೆಂಟ್. ಸೊ ಅದ್ಭುತವಾದಂತಹ ಒಂದು ಪೆಂಡೆಂಟು. ಅದಕ್ಕೆ ಪರ್ಲ್ ಚೈನು, ಟ್ಯಾಗಡ್ ಪರ್ಲು. ನೆನಪಲ್ಲಿರಲಿ, ನಾವು ಮಾರುವಂತಹ ಒಂದು ಪರ್ಲ್ ಚೈನ್ ಎಲ್ಲ ಟ್ಯಾಗಡ್ ಪರ್ಲು. ನೀವು ತಗೊಂಡಿರೋರಿಗೆ ಗೊತ್ತಿರುತ್ತೆ, ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು ಅಥವಾ ಕಪ್ಪಾಗುವಂತಹ ಚಾನ್ಸಸ್ಸೇ ಇಲ್ಲ. ಮತ್ತು ಎಕ್ಸಾಕ್ಟ್ ತರ್ಟಿ ಇಂಚಸ್ ಇರುತ್ತೆ, ಶಾರ್ಟ್ ಎಲ್ಲ ಕೊಡೋದೇ ಇಲ್ಲ. ಬೊಂಬಾಟ ಆಗಿದೆ ಸ್ನೇಹಿತರೆ. ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಇವತ್ತು ಆಫರಲ್ಲಿ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಪೆಂಡೆಂಟ್ನ ನೀವು ಬೇಕಂದರೆ ರಿಮೂವ್ ಮಾಡ್ಬೋದು, ಬೇರೆದಕ್ಕೆ ಯೂಸ್ ಮಾಡ್ಬೋದು. ಈವನ್ ಚೈನನ್ನು ಅಷ್ಟೇ ಸ್ನೇಹಿತರೆ, ಇದು ಮ್ಯಾನ್ ಮೇಡ್ ಚೈನು. ಸೊ ಹಾಗಾಗಿ ನೀವು ರಿಮೂವ್ ಮಾಡಿ ಇಪ್ಪತ್ನಾಲ್ಕು ಇಂಚ್ ಮಾಡ್ಕೋಬೋದು, ಎಷ್ಟು ಇಂಚಸ್ ಬೇಕಾದರೂ ಮಾಡ್ಕೋಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ತರಹ ಜಸ್ಟ್ ತೌಸಂಡ್ ರುಪೀಸ್ಗೆ ಬಿಟ್ಟರೆ ಯಾಕೆ ಬಿಡ್ಬೇಕು ಹೇಳಿ? ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬಾ ದಿವಸ ಆದಮೇಲೆ ಪಂಚಲೋಹದಲ್ಲಿ ಕ್ರಿಸ್ಟಲ್ ಬೀಡ್ಸ್ ಇರುವಂತಹ ಕರಿ ಮಣಿ ಸರ ಬಂದಿದೆ. ತುಂಬಾ ವರ್ಷ ದಿವಸಗಳಿಂದ ಕಾಯ್ತಾ ಇದ್ರಿ ಅಂತಾನೆ ಹೇಳ್ಬೋದು. ಹಿಂಗಿದೆ ಅಂದ್ರೆ ಬೊಂಬಾಟ ಆಗಿದೆ ಸ್ನೇಹಿತರೆ. ಟೂ ಇಯರ್ಸ್ ವಾರಂಟಿ ಇದೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂದರೆ ಡಬಲ್ ಲೇಯರ್ ಇದೆ. ಮತ್ತು ಸಾಕಷ್ಟು ಚೈನ್ಗಳಲ್ಲಿ ನೀವು ನೋಡಿರ್ಬೋದು, ಮಿಡ್ಲಲ್ಲಿ ಏನು ಚೈನ್ ಇರುತ್ತೆ ಅದೆಲ್ಲನೂ ಕಪ್ಪಾಗೋಗ್ಬಿಡುತ್ತೆ. ಬಟ್ ಇದು ಹಂಗಲ್ಲ ಸ್ನೇಹಿತರೆ, ಇದು ದೀಸಾ ಫ್ಯಾಷನ್ ವಾರಂಟಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇದೆಲ್ಲ ಪ್ಯೂರ್ ಏನು ಆ, ನೀವು ಹೇಳ್ತೀರಲ್ಲ, ಪಂಚಲೋಹದಲ್ಲಿ ಮಾಡಿರುವಂಥದ್ದು, ಗೋಲ್ಡ್ ಪಾಲಿಶ್ ಆಗಿರುವಂಥದ್ದು. ಸೋಪ್ ವಾಟರ್ ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ಮಿರ ಮಿರ ಅಂತ ಮಿಂಚ್ತಾ ಇದೆ. ಯಾಕೆಂದರೆ ಕ್ರಿಸ್ಟಲ್ಲು ಅಷ್ಟೇ ಹೆವಿ ಕ್ರಿಸ್ಟಲ್ಲು. ಮತ್ತು ನೀವೆಲ್ಲ ಕೇಳ್ತಿದ್ರೆ ಮಿಡ್ಲಲ್ಲಿ ನಮಗೆ ಈ ಥರ ಹುಕ್ ಇರೋದು ಬೇಕು ಅಂತ, ಅದೇ ಥರ ಮಾಡಿಸಿದ್ದೀವಿ. ಎಕ್ಸಾಕ್ಟ್ ಮೂವತ್ತು ಇಂಚ್ ಬರುತ್ತೆ ಸ್ನೇಹಿತರೆ, ಇಪ್ಪತ್ತೆಂಟು ಇಂಚು ಇಪ್ಪತ್ತಾರು ಇಂಚು ಅಲ್ಲ. ಮತ್ತು ಎಷ್ಟು ಇಂಚಿಗೆ ಬೇಕಾದರೂ ನೀವು ಇದನ್ನು ಮಾಡಿಫೈ ಮಾಡ್ಕೋಬೋದು, ನೀವೇ ಮಾಡ್ಕೋಬೋದು ಅಂತಹದ್ದು. ರೇಟ್ ಕೇಳೋದಾದರೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. With all over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಏಡಿ ಸ್ಟೋನ್ದು ನಕ್ಲೆಸ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇರ್ಬೋದು, ಕ್ರೀಮಿಶ್ ಕಲರ್ದು ಪರ್ಲು ಸ್ಟೋನ್ಗಳಂತೂ ಅದೆಷ್ಟು ಸ್ಟೋನ್ಗಳಿದಾವ, ಸಾವಿರಾರು ಸ್ಟೋನ್ ಇದೆ ಸ್ನೇಹಿತರೆ. ಗೋಲ್ಡ್ ಕಲರಲ್ಲಿ ಈ ರೀತಿಯಾದಂಥ ಸ್ಟೋನ್ ನೆಕ್ಲೆಸ್ಸು ತುಂಬ ರೇರು ಬರೋದು. ಬಟ್ ಬೇಗ ಬೇಗ ತಗೋಬಿಡಿ, ಯಾಕೆಂದರೆ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಅದು ಕೂಡ ಆಫರ್ ರೇಟಲ್ಲಿ ಕೊಡ್ತಾ ಇದ್ವಿ. ನೋಡ್ತಾ ಇರ್ಬೋದು ಪೆಂಡೆಂಟ್ ಹೆಂಗಿದೆ ಅಂತ. Full white stone, peacock design, ಮಧ್ಯದಲ್ಲಿ ರೌಂಡ್ ಗ್ರೀನ್ ಕಲರ್ ಸ್ಟೋನನ್ನು ಹಾಕಿ ಮಿಡ್ಲಲ್ಲಿ ಒಂದು ತಿಲಕ ಕಲರ್ದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಅದ್ಭುತವಾದಂಥ ನೆಕ್ಲೆಸ್ಸು. ಸ್ಟೋನ್ ನೋಡಿ, ಅದೆಷ್ಟು ಸ್ಟೋನ್ ಇದೆ. ಮಲ್ಟಿ ಕಲರ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದೆಲ್ಲಾನು ತೌಸಂಡ್ ರುಪೀಸ್ ಇತ್ತು, ಇವತ್ತು ಆಫರಲ್ಲಿ ಜಸ್ಟ್ ಜಸ್ಟ್ ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಇದೆಲ್ಲದಕ್ಕೂ ಒನ್ ಇಯರ್ ವಾರಂಟಿ ಇದೆ. ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರುವಂತಹ ನೆಕ್ಲೆಸ್ಸು. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಟೂ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ನ ತೊಗೊಬಂದಿನಿ. ಸ್ನೇಹಿತರೆ, ಪ್ರತಿ ಸಾರಿನೂ ಕೂಡ ಆಫರ್ಗಳು ಬರೋದಿಲ್ಲ. ಯಾವಾಗ ಆಫರ್ ಬರುತ್ತೆ ಅವಾಗ ಪಟ್ಟಂತ ಪರ್ಚೇಸ್ ಮಾಡಬೇಕು. ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಆಫರನ್ನು ತೊಗೊಬಂದಿನಿ. ಎಸ್ ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಕಡಿಮೆ ಸ್ಟಾಕ್ ಇದೆ. ಪಟ್ಟಂತ ಪರ್ಚೇಸ್ ಮಾಡಿದವ್ರಿಗೆ ಮಾತ್ರ ಸಿಗುತ್ತೆ. ನೀವೆಲ್ಲ ಆಫರ್ ಸೆಟ್ಗಳನ್ನ ನೋಡಿರ್ಬೋದು. ಜಸ್ಟ್ ಒನ್ ಅವರಲ್ಲಿ ಸ್ಟಾಕ್ ಔಟ್ ಆಗುತ್ತೆ. ಹಾಗಾಗಿ ಬೇಗ ಪರ್ಚೇಸ್ ಮಾಡಿಬಿಡಿ. ಎಸ್ ಸ್ನೇಹಿತರೆ, ಇದೆಲ್ಲ two gram gold, two years warranty. ನೋಡ್ತಾ ಇದ್ದೀರಲ್ಲ, ಸ್ಟೋನು ಮಿರ ಮಿರ ಅಂತ ಮಿಂಚ್ತಾ ಇದೆ. ಕೆಳಗಡೆ ನೋಡ್ತಾ ಇರ್ಬೋದು, ಪರ್ಲ್ ಇದೆ, ಮತ್ತೆ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಇದೆ, ಮೇಲ್ಗಡೆ ಗ್ರೀನ್ ಸ್ಟೋನ್ ಇದೆ. ಮತ್ತೆ ಅದಕ್ಕೆ ಕೊಟ್ಟಿರೋಂಥ ಪಟ್ಟಿ ಚೈನ್ ಎಲ್ಲಾನು ಪ್ಯೂರ್ ಕಾಪರ್ದು ಸ್ನೇಹಿತರೆ. ನೀವು ಹೆಂಗೆ ಮಾಡಿ ಕಟ್ಟಾಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಇಯರಿಂಗ್ಸು ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪು, ಸಕ್ಕತ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಅನ್ಬೋದು. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ, ಅದಕ್ಕೇನು ಚಾರ್ಜಸ್ ಇರೋದಿಲ್ಲ. ಬ್ಯೂಟಿಫುಲ್ ಆಗಿರುವಂಥ ಈ ಸೆಟ್ನ ಆಫರ್ ರೇಟಲ್ಲಿ ಜಸ್ಟ್ ತ್ರೀ ಸಿಕ್ಸ್ಟಿ ರುಪೀಸ್, ಮುನ್ನೂರ ಅರವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಪರ್ಚೇಸ್ ಮಾಡಿದ್ರೆ ಮಾತ್ರ ಸಿಗುತ್ತೆ.